ಎಷ್ಟಿದಾವೆ ಮುಸ್ಲಿಂ ಅಲ್ಲಿ ಅನ್ನೋಂಥದ್ದು
ಈಗ ಕ್ಯಾಬಿನೆಟ್ ಅದಕ್ಕಂತ ಸ್ಪೆಷಲ್ ಕ್ಯಾಬಿನೆಟ್ ಕರೆದವ್ರೆ. ಈ ಕ್ಯಾಬಿನೆಟ್ ಅಲ್ಲಿ ಇವತ್ತು ತೀರ್ಮಾನ ಆಗ್ತದೆ. ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗುವವರೆಗೂ ನಾವು ಏನು ಹೇಳಕ್ಕಾಗಲ್ಲ.
ಅಲ್ಲ ಸರ್, ಸೇರ್ಸಿರೋದಕ್ಕೆ ನಿಮ್ಗೆ
ಈಗ ಚರ್ಚೆ ಏನಕ್ಕೆ ಕರೆದಿರೋದು? ಚರ್ಚೆ ಆಗ್ಬೇಕು ತಾನೆ. ಏನ್ ಚರ್ಚೆ ಆಗ್ತದೆ, ಏನ್ ತೀರ್ಮಾನ ಆಗ್ತದೆ ಏನು ಗೊತ್ತಿಲ್ಲಲ್ಲ. ಚರ್ಚೆ ಆದ್ಮೇಲೆ ಗೊತ್ತಾಗುತ್ತೆ.
ಪತ್ರಕರ್ತರಾಗಿದ್ದವ್ರು ಇರೋಣ ನಮ್ದು ಒಂದು
ಇದುವರೆಗೆ ಅಲ್ಪಸಂಖ್ಯಾತರಾಗಿದ್ರು. ಈ ಬಾರಿ ವರದಿನಲ್ಲಿ 75 ಲಕ್ಷ ಉಲ್ಲೇಖ ಮಾಡಲಾಗ್ತಾರೆ.
ನನ್ಗೇನಿಲ್ಲ, ಸರಿ ಸರ್, ನನಗೇನು.
ಮುಸ್ಲಿಂ ಸಮುದಾಯದವರು ಬಹುಸಂಖ್ಯಾತರಾಗಿದ್ದಾರೆ ಈಗ.
ಇಲ್ಲ, 2011ರಲ್ಲಿ 75 ಲಕ್ಷ ಆಯಿತು, 78 ಲಕ್ಷ ಏನೋ ಇದ್ರು. ಈಗ ಕಡಿಮೆ ಆಗಿದೆ, ಅರ್ಧ ಪರ್ಸೆಂಟ್ ಕಡಿಮೆ ಆಗಿದ್ದಾರೆ. ಅರ್ಧ ಪರ್ಸೆಂಟ್ ಹೋದ್ ಸತಿಯಿಂದ 2011ರಲ್ಲಿ ಏನು ಸರ್ವೆ ಮಾಡಿ ಸಕ್ಸಸ್ ಬಂದಿತ್ತು ಅದಕ್ಕಿಂತ ಈಗ ಕಡಿಮೆ ಆಗಿದ್ದಾರೆ.
ಕಡಿಮೆ ಆಗಿದ್ದಾರಾ ಅಥವಾ ಕಡಿಮೆ ತೋರಿಸಿದಾರಾ ಸರ್?
ಕಡಿಮೆ ಆಗಿದ್ದಾರೆ, ಕಡಿಮೆ ಆಗಿದ್ದಾರೆ ಸರ್, ಕಡಿಮೆ.
ಅದಕ್ಕೆ ಬೇಜಾರಿದೆ ಸರ್.
ಈಗ ಕ್ಯಾಬಿನೆಟ್ ಅದಕ್ಕೆ ಕರ್ತಿದ್ರು. ಈ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗ್ತದೆ. ಚರ್ಚೆ ಆದ್ಮೇಲೆ ಬಂದು ನಿಮ್ಮ ಮಾಹಿತಿನ ಕೊಡ್ತೀವಿ.
ಸರ್, ಆಮೇಲೆ 4% ಮೀಸಲಾತಿ ಬಿಲ್ ಗವರ್ನರ್ ವಾಪಸ್ ಕಳಿಸಿದ್ರು ಸರ್.
ಅಲ್ಲ ಸರ್,
ಕಳಿಸಿದ್ದಾರೆ ಈಗ ರಾಷ್ಟ್ರಪತಿ ಕಳಿಸಿದ್ದಾರೆ.
ರಾಷ್ಟ್ರಪತಿ ಅವ್ರು ಕಳಿಸಿದ್ರು.
ಈಗ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದಾರೆ, 3 ತಿಂಗಳಲ್ಲಿ ಇದ್ದಾಗಬೇಕಂತ 3 ತಿಂಗಳಲ್ಲಿ ಆಗ್ತಂತ ವಿಶ್ವಾಸ ಇದೆ.
ಅಲ್ಲ ಸರ್, ಸರ್
ಆಮೇಲೆ ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನು ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಿದ್ರು. ಇವತ್ತು ನ್ಯಾಯಾಲಯ ಬಗ್ಗೆ ನಮ್ಮ ವಿಶ್ವಾಸ ಇತ್ತು, ನ್ಯಾಯಾಲಯದಲ್ಲಿ ನಮ್ಮ ನ್ಯಾಯ ಸಿಗ್ತದಂತ ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಮಗೆ ನಿರೀಕ್ಷೆ ತಕ್ಕಂಗೆ ಇವತ್ತು ಸ್ಟೇ ಕೊಟ್ಟಿದ್ದಾರೆ, ಸ್ಟೇ ಕೊಟ್ಟಿದ್ದಾರೆ.
ಎಷ್ಟಿದಾವೆ ಮುಸ್ಲಿಂ ಅಲ್ಲಿ ಅನ್ನೋಂಥದ್ದು
ಈಗ ಕ್ಯಾಬಿನೆಟ್ ಅದಕ್ಕಂತ ಸ್ಪೆಷಲ್ ಕ್ಯಾಬಿನೆಟ್ ಕರೆದವ್ರೆ. ಈ ಕ್ಯಾಬಿನೆಟ್ ಅಲ್ಲಿ ಇವತ್ತು ತೀರ್ಮಾನ ಆಗ್ತದೆ. ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗುವವರೆಗೂ ನಾವು ಏನು ಹೇಳಕ್ಕಾಗಲ್ಲ.
ಅಲ್ಲ ಸರ್, ಸೇರ್ಸಿರೋದಕ್ಕೆ ನಿಮ್ಗೆ
ಈಗ ಚರ್ಚೆ ಏನಕ್ಕೆ ಕರೆದಿರೋದು? ಚರ್ಚೆ ಆಗ್ಬೇಕು ತಾನೆ. ಏನ್ ಚರ್ಚೆ ಆಗ್ತದೆ, ಏನ್ ತೀರ್ಮಾನ ಆಗ್ತದೆ ಏನು ಗೊತ್ತಿಲ್ಲಲ್ಲ. ಚರ್ಚೆ ಆದ್ಮೇಲೆ ಗೊತ್ತಾಗುತ್ತೆ.
ಇದುವರೆಗೆ ಅಲ್ಪಸಂಖ್ಯಾತರಾಗಿದ್ರು.
ಪತ್ರಕರ್ತರಾಗಿದ್ದವ್ರು ಇರೋಣ ನಮ್ದು ಒಂದು
ಈ ಬಾರಿ ವರದಿನಲ್ಲಿ 75 ಲಕ್ಷ ಉಲ್ಲೇಖ ಮಾಡಲಾಗ್ತಾರೆ.
ನನ್ಗೇನಿಲ್ಲ, ಸರಿ ಸರ್, ನನಗೇನು.
ಮುಸ್ಲಿಂ ಸಮುದಾಯದವರು ಬಹುಸಂಖ್ಯಾತರಾಗಿದ್ದಾರೆ ಈಗ.
ಇಲ್ಲ, 2011ರಲ್ಲಿ 75 ಲಕ್ಷ ಆಯಿತು, 78 ಲಕ್ಷ ಏನೋ ಇದ್ರು. ಈಗ ಕಡಿಮೆ ಆಗಿದೆ, ಅರ್ಧ ಪರ್ಸೆಂಟ್ ಕಡಿಮೆ ಆಗಿದ್ದಾರೆ. ಅರ್ಧ ಪರ್ಸೆಂಟ್ ಹೋದ್ ಸತಿಯಿಂದ 2011ರಲ್ಲಿ ಏನು ಸರ್ವೆ ಮಾಡಿ ಸಕ್ಸಸ್ ಬಂದಿತ್ತು ಅದಕ್ಕಿಂತ ಈಗ ಕಡಿಮೆ ಆಗಿದ್ದಾರೆ.
ಕಡಿಮೆ ಆಗಿದ್ದಾರಾ ಅಥವಾ ಕಡಿಮೆ ತೋರಿಸಿದಾರಾ ಸರ್?
ಕಡಿಮೆ ಆಗಿದ್ದಾರೆ, ಕಡಿಮೆ ಆಗಿದ್ದಾರೆ ಸರ್, ಕಡಿಮೆ.
ಅದಕ್ಕೆ ಬೇಜಾರಿದೆ ಸರ್.
ಈಗ ಕ್ಯಾಬಿನೆಟ್ ಅದಕ್ಕೆ ಕರ್ತಿದ್ರು. ಈ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗ್ತದೆ. ಚರ್ಚೆ ಆದ್ಮೇಲೆ ಬಂದು ನಿಮ್ಮ ಮಾಹಿತಿನ ಕೊಡ್ತೀವಿ.
ಸರ್, ಆಮೇಲೆ 4% ಮೀಸಲಾತಿ ಬಿಲ್ ಗವರ್ನರ್ ವಾಪಸ್ ಕಳಿಸಿದ್ರು ಸರ್.
ಅಲ್ಲ ಸರ್,
ಕಳಿಸಿದ್ದಾರೆ ಈಗ ರಾಷ್ಟ್ರಪತಿ ಕಳಿಸಿದ್ದಾರೆ.
ರಾಷ್ಟ್ರಪತಿ ಅವ್ರು ಕಳಿಸಿದ್ರು.
ಈಗ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದಾರೆ, 3 ತಿಂಗಳಲ್ಲಿ ಇದ್ದಾಗಬೇಕಂತ 3 ತಿಂಗಳಲ್ಲಿ ಆಗ್ತಂತ ವಿಶ್ವಾಸ ಇದೆ.
ಅಲ್ಲ ಸರ್, ಸರ್
ಆಮೇಲೆ ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನು ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಿದ್ರು. ಇವತ್ತು ನ್ಯಾಯಾಲಯ ಬಗ್ಗೆ ನಮ್ಮ ವಿಶ್ವಾಸ ಇತ್ತು, ನ್ಯಾಯಾಲಯದಲ್ಲಿ ನಮ್ಮ ನ್ಯಾಯ ಸಿಗ್ತದಂತ ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಮಗೆ ನಿರೀಕ್ಷೆ ತಕ್ಕಂಗೆ ಇವತ್ತು ಸ್ಟೇ ಕೊಟ್ಟಿದ್ದಾರೆ, ಸ್ಟೇ ಕೊಟ್ಟಿದ್ದಾರೆ.
ಎಷ್ಟಿದಾವೆ ಮುಸ್ಲಿಂ ಅಲ್ಲಿ ಅನ್ನೋಂಥದ್ದು
ಈಗ ಕ್ಯಾಬಿನೆಟ್ ಅದಕ್ಕಂತ ಸ್ಪೆಷಲ್ ಕ್ಯಾಬಿನೆಟ್ ಕರೆದವ್ರೆ. ಈ ಕ್ಯಾಬಿನೆಟ್ ಅಲ್ಲಿ ಇವತ್ತು ತೀರ್ಮಾನ ಆಗ್ತದೆ. ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗುವವರೆಗೂ ನಾವು ಏನು ಹೇಳಕ್ಕಾಗಲ್ಲ.
ಅಲ್ಲ ಸರ್, ಸೇರ್ಸಿರೋದಕ್ಕೆ ನಿಮ್ಗೆ
ಈಗ ಚರ್ಚೆ ಏನಕ್ಕೆ ಕರೆದಿರೋದು? ಚರ್ಚೆ ಆಗ್ಬೇಕು ತಾನೆ. ಏನ್ ಚರ್ಚೆ ಆಗ್ತದೆ, ಏನ್ ತೀರ್ಮಾನ ಆಗ್ತದೆ ಏನು ಗೊತ್ತಿಲ್ಲಲ್ಲ. ಚರ್ಚೆ ಆದ್ಮೇಲೆ ಗೊತ್ತಾಗುತ್ತೆ.
ಪತ್ರಕರ್ತರಾಗಿದ್ದವ್ರು ಇರೋಣ ನಮ್ದು ಒಂದು.
ಈ ಬಾರಿ ವರದಿನಲ್ಲಿ 75 ಲಕ್ಷ ಉಲ್ಲೇಖ ಮಾಡಲಾಗ್ತಾರೆ.
ನನ್ಗೇನಿಲ್ಲ, ಸರಿ ಸರ್, ನನಗೇನು.
ಮುಸ್ಲಿಂ ಸಮುದಾಯದವರು ಬಹುಸಂಖ್ಯಾತರಾಗಿದ್ದಾರೆ ಈಗ.
ಇಲ್ಲ, 2011ರಲ್ಲಿ 75 ಲಕ್ಷ ಇತ್ತು, 78 ಲಕ್ಷ ಏನೋ ಇತ್ತು. ಈಗ ಕಡಿಮೆ ಆಗಿದೆ, 0.5% ಕಡಿಮೆ ಆಗಿದ್ದಾರೆ. 0.5% ಹೋದ ಸತಿಯಿಂದ 2011ರಲ್ಲಿ ಏನು ಸರ್ವೆ ಮಾಡಿ ಸಕ್ಸಸ್ ಬಂದಿತ್ತು ಅದಕ್ಕಿಂತ ಈಗ ಕಡಿಮೆ ಆಗಿದ್ದಾರೆ, ಕಡಿಮೆ ಆಗಿದ್ದಾರೆ, ಕಡಿಮೆ ಆಗಿದ್ದಾರೆ ಸರ್,
ಕಡಿಮೆ ಆಗಿದ್ದಾರಾ ಅಥವಾ ಕಡಿಮೆ ತೋರಿಸಿದಾರಾ ಸರ್?
ಅದಕ್ಕೆ ಬೇಜಾರಿದೆ ಸರ್.
ಕಡಿಮೆ. ಈಗ ಕ್ಯಾಬಿನೆಟ್ ಅದಕ್ಕೆ ಕರ್ತಿದ್ರು, ಈ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗ್ತದೆ. ಚರ್ಚೆ ಆದ್ಮೇಲೆ ಬಂದು ನಿಮ್ಮ ಮಾಹಿತಿನ.